ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಾ ನಿಮಗೆಂಬ. ಸುಲಭನೋ ಹರಿ ತನ್ನವರ ನರೆಗಳಿಗೆ ಬಿಟ್ಟಗಲನೋ. ರಮಾಧವನ ಒಲಿಸಲರಿಯದೆ ಪಾಮರರು ಬಳಲುವರು. ಭವದೊಳಗೆ ಶ್ರೀಹರಿ ಶ್ರೀಹರಿ ಶ್ರೀಹರಿ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಕಳಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸಾರ ತರಳೆಯರೊಡಗೂಡಿ ಹರಿ ಕುಣಿದ.
ಅರಳಿಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ ಹರಿ ಕುಣಿದ.
ತರಳೆಯರೊಡಗೂಡಿ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಪರಮ ಭಾಗವತರ ಕೇರಿಯುಳಾಡು, ಪರಮ ಭಾಗವತರ ಕೇರಿಯುಳಾಡು, ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿನಾಮ ಸಂಕೀರ್ತನೆ ಇಲ್ಲಿಗೆ ಮುಗಿಲಿಲ್ಲ. ಪರಶಿವನ ಸನ್ನಿಧಾನದಲ್ಲಿ ಜಾತ್ರೋತ್ಸವ ಸಂದರ್ಭದಲ್ಲಿ ಇಷ್ಟೂ ಜನ ಭಕ್ತಾದಿಗಳು ರಥೋತ್ಸವದ ಈ ದಿವಸ ಸೇರಿದ್ದೀರಿ. ಈ ಕ್ಷಣವನ್ನು ನಾವು ಶ್ರೀಹರಿಯ ಪಾದಕ್ಕೆ ಅರ್ಪಣೆ ಮಾಡುವ. ಹರಿಯು ಬೇರೆಲ್ಲ, ಹರನೂ ಬೇರೆಲ್ಲ. ನಮ್ಮ ಭಕ್ತಿ ಮಾತ್ರ ನಿಷ್ಕಲ್ಮಶವಾಗಿರಬೇಕು. ನಮ್ಮ ಭಕ್ತಿ ಹರಿಯ ಪಾದಕ್ಕೆ ಅರ್ಪಣೆ ಆಗಲಿ, ಶಿವನ ಪಾದಕ್ಕೆ ಅರ್ಪಣೆ ಆಗಲಿ. ಕೂತಲಿಂದಲೇ ಒಂದು ಬಾರಿ ಹರಿನಾಮ ಸಂಕೀರ್ತನೆ ಒಟ್ಟು ಸೇರಿ ಮಾಡುವ. ಹರಿ ಕುಣಿದ ನಮ್ಮ ಹರಿ ಕುಣಿದ. ಶಬಾಷ್.
ಇಲ್ಲಿ ಎದುರಿದ್ದವರು ಮಾತ್ರ ಹಾಡೋದು ಕೇಳ್ತಾ ಉಂಟು, ಹಿಂದೆ ಇದ್ದವರು ಹಾಡೋದು ಕೇಳುದಿಲ್ಲ. ಹರಿನಾಮ ಸಂಕೀರ್ತನೆ ಮಾಡುವಾಗ ನಾಚಿಕೆ ಬೇಡ. ನಾವು ಗೊತ್ತಿದ್ದು ಗೊತ್ತಿಲ್ಲದು ಮಾಡಿದಂಥ ಪಾಪಗಳನ್ನೆಲ್ಲ ಕಳೀಲಿಕ್ಕಿರುವಂಥ ಮಾರ್ಗ. ತುಂಬಾ ಜನ ಮಕ್ಕಳು ಸೇರಿದಿರಿ, ಹಿರಿಯರು ಸೇರಿದಿರಿ, ಮಾತೆಯರು ಸೇರಿದಿರಿ. ನಾವು ದೊಡ್ಡವರು ಹಾಡಿದಲ್ಲಿ ಮಾತ್ರ ಮಕ್ಕಳು ಕೂಡ ಅದನ್ನು ಅನುಸರಿಸ್ತಾರೆ. ಮತ್ತೆ ಮನೆಯಲ್ಲಿ ಭಜನೆ ಮಾಡು ಅಂತ ಹೇಳಿದರೆ ಮಕ್ಕಳು ಮಾಡುವುದಿಲ್ಲ, ಯಾಕಂದ್ರೆ ದೊಡ್ಡವರೇ ಹಾಡುದಿಲ್ಲ. ನೀವು ದೊಡ್ಡವರು ಸೇರಿದ್ದೀರಿ. ಈ ಕ್ಷಣವನ್ನು ನಾವು ಶ್ರೀಹರಿಯ ಪಾದಕ್ಕೆ ಒಟ್ಟು ಸೇರಿ ಒಂದು ಗಳಿಗೆ ಮಾಡುವ. ಕಳ್ಕೊಳ್ಳಿಕ್ಕೆ ಏನಿಲ್ಲ, ನಮಗೆ ಭಗವಂತನ ಅನುಗ್ರಹ ಆಗ್ಬೇಕಷ್ಟೇ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಎರಡೂ ಕೈಗಳನ್ನು ಮೇಲೆತ್ತುಕೊಂಡು ಹಾಡುವ. ಕೆಲವರಿಗೆ ಆದ್ರೂ ಹಠ ಬೇಡ ಅಂತ ಅಲ್ಲ, ತೊಂದರೆ ಇಲ್ಲ. ನಿಮ್ಮ ಭಕ್ತಿ ಮನಸ್ಸಲ್ಲಿದ್ರೂ ಭಕ್ತಿಯೇ, ಕೈ ಎತ್ತಿಕೊಂಡು ಹಾಡಿದ್ರು ಭಕ್ತಿ. ಆದ್ರೆ ನಮ್ಮ ಭಕ್ತಿ ಹೇಗಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ನಾವು ಅದನ್ನು ವಿಶೇಷವಾಗಿ ಅದನ್ನು ನಾವು ದೇವರಿಗೆ ಅರ್ಪಣೆ ಮಾಡಬೇಕು. ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ.
ಆಕಳಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ, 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 ಸಕಲರ ಪಾಲಿಪ,
ಪಾಲಿಪ
ಸಕಲರ ಪಾಲಿಪ.
ಪಾಲಿಪ
ಹರಿ ಕುಣಿದ,
ಕುಣಿದ
ಹರಿ ಕುಣಿದ,
ಕುಣಿದ
ಹರಿ ಕುಣಿದ, ಹರಿ ಕುಣಿದ, ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ ನಮ್ಮ
ಕುಣಿದ ನಮ್ಮ
ಹರಿ ಕುಣಿದ ನಮ್ಮ
ಕುಣಿದ ನಮ್ಮ
ಹರಿ ಕುಣಿದ ನಮ್ಮ
ಕುಣಿದ ನಮ್ಮ
ಹರಿ ಕುಣಿದ ನಮ್ಮ
ಕುಣಿದ ನಮ್ಮ
ಹರಿ ಕುಣಿದ ನಮ್ಮ
ಕುಣಿದ ನಮ್ಮ
ಹರಿ ಕುಣಿದ,
ಕುಣಿದ
ಹರಿ ಕುಣಿದ,
ಕುಣಿದ
ಹರಿ ಕುಣಿದ, ಹರಿ ಕುಣಿದ ಹರಿ ಕುಣಿದ ಹರಿ ಕುಣಿದ. ಕೈ ಎತ್ತಿಕೊಂಡು ಹರಿನಾಮ ಸಂಕೀರ್ತನೆ ಮಾಡಿದವರಿಗೂ, ಹೃದಯದಲ್ಲಿ ಹರಿನಾಮ ಸಂಕೀರ್ತನೆ ಹಾಡಿದವರಿಗೂ ಭಗವಂತ ಶ್ರೀಹರಿಯ ಅನುಗ್ರಹ, ಪರಮಾತ್ಮನ ಶಂಕರನ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ
ಹರಿ ಕುಣಿದ. ನಮ್ಮ ಹರಿ ಕುಣಿದ, ನಮ್ಮ ಹರಿ ಕುಣಿದ, ನಮ್ಮ ಹರಿ ಕುಣಿದ, ನಮ್ಮ ಹರಿ ಕುಣಿದ.